Hi friends, welcome to Kavya Arun Kannada channel. ನಾನಿವತ್ತು ಸಮ್ಮರ್ಗೆ ಯೂಸ್ಫುಲ್ ಆಗೋವಂಥ ದಾಳಿಂಬೆ ಹಣ್ಣಿನ ಜ್ಯೂಸ್ ಮಾಡ್ತಾಯಿದ್ದೀನಿ, pomegranate juice. ತುಂಬ ಸಿಂಪಲ್ಲಾಗಿ ತುಂಬ ಹೊತ್ತು ಆ ಟೇಸ್ಟ್ ಬಾಯಲ್ಲಿರೋ ಹಾಗೇ ಹೇಗೆ ಮಾಡೋದು ಅಂದ್ಬಿಟ್ಟು ಒಂದು ಸೀಕ್ರೆಟ್ನ ನಾನಿವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಜ್ಯೂಸ್ ಅಂಗಡಿಯಲ್ಲಿ ಹೇಗೆ ಮಾಡ್ತಾರೆ ಅಂದ್ಬಿಟ್ಟು ನೋಡೋಣ ಬನ್ನಿ. ನಾನಿಲ್ಲಿ ಒಂದೆರಡು ದಾಳಿಂಬೆ ಹಣ್ಣನ್ನು ಎಲ್ಲ ಬೀಜಗಳನ್ನ ಬಿಡಿಸಿ ಇಟ್ಕೊಂಡಿದ್ದೀನಿ. ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಸೀಕ್ರೆಟಾಗಿ ಇದೊಂದು ಚಿಟಿಕೆ ಉಪ್ಪು ಹಾಕ್ಕೊತಾ ಇದ್ದೀನಿ. ಇದು ಏನಂದರೆ ಕೆಮ್ಮು ಬರ್ದಿರೋ ಇರಲಿ ಅಂತಲೂ ಅನ್ಬೋದು, ಅಥವಾ ನೆಗಡಿ ಕೆಮ್ಮು ಬರುತ್ತೆ ಕೆಲವೊಬ್ಬರಿಗೆ, ಯಾವುದೇ ಜ್ಯೂಸ್ ಕುಡಿದ್ರೂ ಆಗೋದಿಲ್ಲ ಅಂಥವ್ರು ಇದನ್ನು ಹಾಕಿ ಯಾವುದೂ ಬರೋದಿಲ್ಲ. ಟ್ರೈ ಮಾಡಿ ನೋಡಿ. ಮತ್ತು ಜ್ಯೂಸು ಕುಡಿದ್ಮೇಲೆ ಒಂದು ಸ್ವಲ್ಪ ಹೊತ್ತು ಆ ಫೀಲ್ ಇರುತ್ತೆ ಜ್ಯೂಸ್ ಕುಡ್ದಿದ್ದೀರಿ ಅಂದ್ಬಿಟ್ಟು, ಅದು ಕೂಡ ಈ ಉಪ್ಪನ್ನ ಹಾಕ್ಕೋಬೇಕು. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಒಂದು ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು ಹಾಕಿ ರುಚಿಗೆ ತಕ್ಕಷ್ಟು ನಾನಿಲ್ಲಿ ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ನೀವು ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ನಾನಿಲ್ಲಿ ಒಂದು 2ರಿಂದ 3 ಸ್ಪೂನಷ್ಟು ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ನೀರನ್ನ ಹಾಕ್ಕೊಂಡು ಇದನ್ನು ಮಿಕ್ಸಿ ಜಾರಲ್ಲಿ ನುಣ್ಣಗೆ ರುಬ್ಕೊಂಡು ಬರೋದಷ್ಟೇ. ಉಪ್ಪು ಅದು ಏನಂದರೆ ಒಂದು ಸ್ವಲ್ಪ ಆ ಫ್ಲೇವರ್ ನಿಮಗೆ ಬಾಯಲ್ಲಿರುತ್ತೆ, ತುಂಬ ಹೊತ್ತು ಬಾಯಲ್ಲಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಒಂದು ಸಲ ನೀವು ಈ ಚಿಟಿಕೆ ಉಪ್ಪನ್ನ ಹಾಕಿ ಟ್ರೈ ಮಾಡಿ ನೋಡಿ. ಜ್ಯೂಸಸ್ಸು ಯಾವುದೇ ಜ್ಯೂಸ್ ಆದರೂ ಪರವಾಗಿಲ್ಲ, ನೀವು ಹಾಕಿ ನೋಡ್ಬೋದು. ನೋಡಿ, ಇದು ರುಬ್ಕೊಂಡು ಬಂದಾದಮೇಲೆ ಈಗ ನಾನು ಸೋದಿಸ್ಕೊತಾ ಇದ್ದೀನಿ. ಕುಡಿಯೋರು ಹಾಗೇ ಬೇಕಾಗಿದ್ರೂ ಕುಡಿಬೋದು. ಇದು ಜಾಸ್ತಿ ಬೀಜ ಇರೋದ್ರಿಂದ ಇದನ್ನು ಸೋದಿಸಿ ಕುಡಿದ್ರೇ ಚೆನ್ನಾಗಿರುತ್ತೆ, ನಿಮ್ಮ ಚಾಯ್ಸ್ ಅಷ್ಟೇ. ನೋಡಿ, ಇದು ಎಲ್ಲನೂ ನಾನು ಸೋದಿಸ್ಕೊಂಡು ಜ್ಯೂಸ್ ರೆಡಿಯಾಗಿದೆ. ಈಗ ಗ್ಲಾಸ್ಗೆ ಶಿಫ್ಟ್ ಮಾಡೋಣ. ಇಷ್ಟೇ, ಜಸ್ಟ್ ಒಂದು 2-3 ನಿಮಿಷದಲ್ಲಿ ದಾಳಿಂಬೆ ಬಿಡಿಸ್ಕೊಳೋದಷ್ಟೇ ರೆಡಿ ಆಗುತ್ತೆ. ಬೇಸಿಗೆ ಕಾಲಕ್ಕೆ ತುಂಬಾ ಯೂಸ್ಫುಲ್ ಆಗುವಂಥ ಮತ್ತು ರುಚಿಯಾಗಿರುವಂಥ ದಾಳಿಂಬೆ ಹಣ್ಣಿನ ಜ್ಯೂಸು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್.